ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ, ಯೂಟ್ಯೂಬ್ನ್ಯಾಗ ಭಾಳ ದಿನ ಆತು ವಿಡಿಯೋ ಅಪ್ಲೋಡ್ ಮಾಡಿಲ್ರಿ, ಅದಕ್ಕಾಗಿ ಇವತ್ತು ಮಾಡಿ ನೋಡ್ರಿ. ನಾ ಹೇಳುದೇನು ಇಲ್ಲ ಅನ್ಕೋತೀನಿ ರೀ ನಮ್ದು, ಯಾಕಂದ್ರೆ ನಮ್ಮ ಡ್ಯೂಟಿ ನಿಮ್ಗೆ ಗೊತ್ತೈತ್ರಿ. ಯಾಕಂದ್ರೆ ಮುಂಜಾನೆ ಎದ್ದ ಕಬ್ಬು ಹರತೇವೆ ನೋಡ್ರಪ್ಪ. ಮತ್ತೆ ಈಗ ಏನಾದ್ರು ಅರ್ಧ ಲೋಡ್ ಆಗೈತ್ರಿ, ಇನ್ನು ಅರ್ಧ ಈಚ ಕಡೆ ಒಂದು ದಿವ್ಸ ಕಬ್ಬು ಉಳ್ದಾವ, ಅವ್ನ ಎರಡು ಗಲ್ಲಿ ಬೇರೆ ಈಚ ಕಡೆ ಆ ಥರ. ಅದ್ರ ಸಂಬಂಧ ನಾವು ನಿಂತೇವೆ ನೋಡ್ರಿ. ನಾವು ಇತ್ತಿದ್ದಕ್ರೆ ಪೈರಿ ಒಂದು ಇಡ್ಬೇಕ್ರಿ ಮುಂದೆ. ಯಾಕಂದ್ರೆ ನಾನಂತೂ ವಂಕ ಕಬ್ಬಿನಾಗಂತೂ ಹೊರಾಕ ಬರ್ತೇನೆ ನೋಡ್ರಿ. ಯಾಕಂದ್ರೆ ವಂಕ ಕಬ್ಬು ಅಂದ್ರೆ ನನಗಂತೂ ಆಗುದಿಲ್ಲ ನೋಡ್ರಿ ಒಟ್ಟೆ. ವಂಕ ಕಬ್ಬು ಬತ್ತಂದ್ರೆ ತಳಗಿಳದ್ ಬರ್ತೇನೆ. ಮುಂಜಾನೆ ಕಬ್ಬ ಹೇರಾಕತ್ರ ಆ ಗಾಡಿ ತುಂಬ್ದವ್ರ ಕರೀರಿ, ಆದ್ರ ಮಧ್ಯದಾಗ ಟ್ರ್ಯಾಕ್ಟರ್ ಬತ್ತಂದ್ರ ಒಟ್ಟ ಡಬ್ಬೆ ತುಂಬಂಗಿಲ್ಲ ನೋಡ್ರಿ. ಯಾಕಂದ್ರ ಬಿಸಿಲಾಗ ಕೆಲಸ ಒಟ್ಟ ಸಂಸಂಗಿಲ್ರಿಪ್ಪ. ಅದ ಮಾರ್ನಿಂಗ್ ಮಾರ್ನಿಂಗ್ ಮುಂಜಾನೆ ಕೆಲಸ ನಾವು ಉತ್ಸಾಹ ನೋಡ್ರಿ. ನಾವು ಹಂಗ ಒಂದೆರಡು ನಮ್ಮ ಮೋತಿ ಅಂತ ನೋಡ್ರು ಹಂದಿಗತಿನ ಆಗ್ಯಾವಪ್ಪ. ಈಗ ಏನೇ ಇದ್ರು ಆ ಕಡೆ ಹಿಂದಿನ ಕಬ್ಬ ಹೇರ್ಕೊಂಡ್ ಬಂದದು ರೀ. ಇನ್ನೇನೇ ಇದ್ರು ಈಗ ನೆಲ ಹಸಿ ಐತ್ರಿ ಇಲ್ಲಿ. ಸೊ ಅದಕ್ಕಾಗಿ ಇನ್ನ ಮುಂದೆ ರೋಡ್ ಮ್ಯಾಗ ಹೋಗಿ ಹಚ್ಚಿ ಹೇರ್ಬೇಕು ನೋಡ್ರಪ್ಪ. ಯಾಕಂದ್ರೆ ಡೆಬ್ ಸಿಕ್ಕೋತಂದ್ರ ನಮಗೂ ಟೈಮ ಮತ್ತು ಎಲ್ಲರಿಗೂ ಟೈಮ. ಅದ್ರ ಸಂಬಂಧ ಒಂದು ಸ್ವಲ್ಪ ದೂರ ಆದ್ರೂ ರೋಡ್ ಮ್ಯಾಗ ಹಚ್ಚಿ ಹೇರಿನ ಚಲೋ ರೀಪ. ನೆಲ ಅಂತೂ ಏರ ಎಳ್ವತ್ರಿ, ಅದ್ರ ಸಂಬಂಧ ಎಲ್ಲ ಹಾದಿ ಬಿಡತ್ತಾರ ನೋಡ್ರಿ. ಸೊ ಹಾದಿ ಬಿಡ್ಲಿಕ್ಕ ಅಂತೂ ಗೊತ್ತೈತ್ರಿಲ್ಲ ನಿಮ್ಗೆ, ಡೇಬಿ ಆ ಕಡೆ ಈ ಕಡೆ, ಡೇಬಿ ಆ ಕಡೆ ಈ ಕಡೆ ಅನ್ನೋಕಿತ್ತನ್ರಿ ಡೇಬೆ ಕೆತ್ತ ಬರಂಗಿಲ್ರಿಪ್ಪ. ಒಮ್ಮೆ ಗಾಲಿ ಇಳ್ದು ಅಂದ್ರೆ ಅದ ಖರ್ಚು ಬ್ಯಾರೆನ ಇರತ್ತೆ. ಮತ್ತು ಅದಕ್ಕೆ JCB ತರಬೇಕಾಗೈತಿ. ಅದ್ರ ಸಂಬಂಧ ಈಗ ಒಂದು ಸ್ವಲ್ಪ ಮುಂಚೆ ಬಡ್ದು ಬಿಟ್ರೆ ಹಾದಿ ಆರಾಮಾಗಿ ಪಾರಾಗಿ ಹೋಗ್ತಾವ್ರಿಪ್ಪ. ಅಡ್ಡು ಅಂತೂ ಡೇ ಬರ್ಲಿಲ್ರಿ. ಸೊ ನೆಲ ಹಸೈತ್ರಿ, ಅದ್ರ ಸಂಬಂಧ ನಾಗಲ್ದೊಂದು ಹಿಂದ್ ಬಿಟ್ಟ ಎಡಗಲ್ದೊಂದು ಹಚ್ಬೇಕಂತ ಹೊಂಟವ್ ನೋಡ್ರಿ. ಅಷ್ಟ್ರಾಗ ಎಡಗಲ್ದ ಮುಂದೆ ಒಯ್ಯದೇವ್ರಿ ನೋಡ್ರಿ. ಅದ ಅಷ್ಟ ಕರೀರಿ, ಒಂದ್ ಸ್ವಲ್ಪ ಇಳ್ಕೊಂಡ್ ಕುಯ್ತಾರ. ಹಂಗಟ್ ಹಿಂಗಟ್ ಮಾಡಿ ಎಡಗಲ್ದ ಹೆಚ್ಚಿ ನಾಗಲ್ದ ತೊಗೊಂಬಂದ ಬಿಟ್ರು ನೋಡ್ರಿ. ಇದು ಲೋಡ್ ಆಗಿರೋ ಬರ್ತಿಲ್ರಿ, ಒಂದ್ ಸ್ವಲ್ಪ ದವಣಲ್ಲಿ ಕಬ್ಬ ಅದ್ರ ಸಂಬಂಧ ಬಂದೈತಿ ನೋಡ್ರಿ. ಈಗ ಏನೇ ಇದ್ರು ರೋಡ್ ಮ್ಯಾಗ ಹಚ್ಚಿ ಲೋಡ್ ಮಾಡ್ಬೇಕು. ಎಡಗಲ್ಲಿದಂತೂ ಈಜಿಯಾಗಿ ಹಿಂದ್ ಬರ್ತೈತ್ರಿ. ಇದು ನಾಲ್ಕಲ್ದ ಏನೈತ್ರಿಲ್ಲ, ಇದನ್ನ ಹಿಂದ್ ಬಿಡುದು ಭಾಳ ಹೈರಾಣ ನೋಡ್ರಪ್ಪ. ಟರ್ನ್ ಟೇಬಲ್ ಆ ಕಡೆ ಮುರಿದ್ರೆ ಈ ಕಡೆ ಹೋಕೈತ್ರಿ, ಈ ಕಡೆ ಮುರಿದ್ರೆ ಆ ಕಡೆ ಹೋಕೈತ್ರಿ. ಮತ್ತು ಅದ್ರೊಳಗೂ ಮತ್ತು ಸಾಲ್ಯಾಂಗ ಇಳ್ದು ಬಡ್ದಿರು ಒಂದೊಂದು ಟೈಮ್ದಾಗ. ನಮ್ಮ ತಿಂಡಿ ಡ್ರೈವರ್ ಒಬ್ಬ ಬೇಯ್ಕೋತ ನಿಲ್ತಾನ ನೋಡ್ರಿ, ಬರೀ ನಾಟಕ ಹೇಳಕ್ ಬರ್ತೈತಿಲ್ವ ಅಂತೇಳಿ. ಏನು ಹೇಳುದ್ರಿಪ್ಪ, ಅವಂಗೂ ಕಾಣಂಗಿಲ್ಲ, ಮತ್ತು ಹೇಳೋರ್ಗೂ ಸಂಸಂಗಿಲ್ಲ, ಏನು ಮಾಡಕ್ಕೆ ಬರೋದಿಲ್ರಿ. ಒಟ್ಟು ಕಬ್ಬಿನ ಸೀಸನ್ ಮುಗಿತಕ ಒಟ್ಟು ಜಗುದ್ ನೋಡ್ರಿ. ಸೊ ಫೈನಲಿ ಹಂಗಟ್ ಹಿಂಗಟ್ ನಮ್ಮ ಡ್ರೈವರ್ ತೊಗೊಂಬಂದ್ ನೋಡ್ರಿ. ತೊಗೊಂಬಂದ್ ನಾಗಲ್ ಡಿಬ್ಬೆ ಹೆಚ್ಚನ್ರಿ. ಇನ್ನೇನೇ ಇದ್ರು ಎರಡ್ಗಲ್ ತರ ಕೊಟ್ಟಾರ ನೋಡ್ರಿ. ಎರಡ್ಗಲ್ದಂತೂ ಈಜಿ ಬರ್ತೈತ್ರಿಪ್ಪ, ಯಾಕಂದ್ರೆ ಟರ್ನ್ ಟೇಬಲ್ ಇಲ್ರಿಪ್ಪ ಅದಕ್ಕೆ. ಸೊ ನಾವು ಹೇಳಿದಲ್ಲೆಲ್ಲ ಹೋಗೋದೈತ್ರಿ ಆ ಡಿಬ್ಬಿ. ಇದ ನೋಡ್ರಪ್ಪ ನಾಗಲ್ ಡಿಬ್ಬಿ, ಒಟ್ಟ ಆ ಕಡೆ ಈ ಕಡೆ ಹೊಂಟ್ರೆ ಆ ಕಡೆ ಈ ಕಡೆ ಇಳ್ಕೊಂಡ್ಬಿಡ್ತೈತ್ರಿ. ಈಗ ಏನಾದ್ರು ತರಾತಾಡ್ರಿ, ತಂದ ಇನ್ನು ಎರಡು ಕೂಡಿ ತಳಕ್ ಹಾಕಿ ತರ್ಬೇಕ್ರಿಪ್ಪ. ಯಾಕಂದ್ರೆ ತಳಕ್ ಹಾಕ್ಲಿಕ್ಕ ಒಬ್ಬೊಬ್ರು ಹೆಚ್ಚ ಡೆಬ್ಬ್ಯಾಗ ಹತ್ತಿರ್ತಾರ್ರಿ, ಒಬ್ಬ ಹೆಚ್ಚ ಬಿಡ್ತಾನ್ರಿ, ಒಬ್ಬ ಹೆಚ್ಚ ಬಿಡ್ತಾನ್ರಿ, ಮತ್ತೆ ಜಗಳ ಆಡ್ಕೊತ ನಿಲ್ತಾರ್ರಿ, ನಾ ಹೆಚ್ಚ ಬಿಟ್ಟೆ, ನೀ ಹೆಚ್ಚ ಬಿಟ್ಟೇನಿ ಅಂತೇಳಿ. ಅದಕ್ಕಾಗಿ ಈಗ ತಳಕ್ ಹಾಕಿಬಿಟ್ರ ನಿಗ್ರಹ ಮುಗಿಲ್ ನೋಡ್ರಪ್ಪ. ಅದ್ರದ ಕಾದು ನೋಡ್ರಿ ಎರಡು ಹೆಂಗ್ ತಳಕ್ ಹಾಕ್ತಾರಂದ್ರ. ಯಾಕಂದ್ರ ಆ ಕಡೆ ಈ ಕಡೆ ಇಳಿತೈತ್ರಿ. ಆದ್ರೂ ಒಬ್ಬ ಹೇಳ್ತಿರ್ತಾನ ಕರೆ ರೀ, ಡ್ರೈವರ್ಗೆ ಅನಸ್ತೈತಿ ಒಟ್ಟು ಸ್ಟ್ರೇಟ ಬಿಟ್ಕೋತ ಹೊಂಟಿರ್ತಾನ್ರಿ ಅವ. ಏನ್ ಮಾಡಕ್ ಬರೋದಿಲ್ರಿಪ್ಪ. ನೋಡುನು ಕಾದು ವೇಟ್ ಮಾಡಿ ಹೆಂಗೆ ಹೆಂಗೆ ಏನೇನು ಆಕೈತಿ ಅಂತ. ಎಡಗೈಲ್ದು ಕುಂತೈತ್ರಿ, ಎಡಗೈಲ್ದು ಏನು ತಲೆ ಕೆಡ್ಸ್ಕೊಳಲ್ರಿ ನಾವು 100% ರೀ. ನಾಲ್ಕೈಲ್ದ ಯಾಕೋ ಡೌಟ್ ಬಿಡಿತೈತ್ರಿ ನಮ್ಗೆ ಒಟ್ಟು. ಹಿಂದೆ ಬಿಡಾಕತ್ರ ಆ ಕಡೆ ಹೋಕೈತಿ, ಈ ಕಡೆ ಒಂದಿಲ್ಲ ಅಂದ್ರೆ ಪಡ್ದಾಗ ಅವನು ಒಡ್ಡ ಯಾರಕೈತ್ರ ಒಂದು ಅರ್ಧ ತಾಸು ಗುದ್ದಾಡ್ಬೇಕು ನೋಡ್ರಪ್ಪ ಪಡ್ದಾಗ. ಇಲ್ಲ ಅಂದ್ರೆ ಒಟ್ಟ ತಳಕ ಕುಂಡಂಗಿಲ್ರಿ. ಅದ್ರಾಗೂ ತಳಕ ಇರ್ತೈತಿ, ತೆಡ್ಡು ಕುಯ್ತಂದ್ರ, ತೆಡ್ಡು ಕುಯ್ತಂದ್ರ ಮತ್ತೆ ರೋಡಿಗೆ ತರಬೇಕಾಗೈತ್ರಿಪ್ಪ. ಅಲ್ಲಿ ಪಡ್ದಾಗ ತಳಕ್ ಹೊಂಡಂಗಿಲ್ರಿ, ಮತ್ತೆ ಈ ಕಡೆ ರೋಡ್ ಮ್ಯಾಗ ಬಂದ ತಳಕ ಇರ್ಬೇಕ್ರಿ ಅವ್ನ ಅಡ್ಡು. ಯಾಕಂದ್ರೆ ಒಡ್ಡ ಐತಿರ್ತಾವ್ರಿ ಗಾಲಿಗೆ, ಅದ್ರ ಸಂಬಂಧ ಇದನ್ನ ಆಕೈತಿ ನೋಡ್ರಪ್ಪ. ಸೊ ಫೈನಲಿ ಹಂಗಟ್ ಹಿಂಗಟ್ ಮಾಡಿ ಡೆಬ್ಬಿ ಅಂತೂ ಲೋಡ್ ಮಾಡೇವ್ರಿ. ಇನ್ನೇನೇ ಡ್ರೈವರ್ ಒಬ್ಬ ಮನಿಗೆ ಊಟಕ್ಕೆ ಹೋಗ್ಯಾನ್ರಿ, ಅವ ಬರ್ತಕ ವೇಟಿಂಗ್ ನೋಡ್ರಪ್ಪ. ಎಲ್ಲ ಹುಡುಗರು ಅವಂದೇ ಹರ್ಕೊಂಡ ಒಂದು 10 ನಿಮಿಷ ಕೂತ ಮತ್ತು ಒಂದು ಅರ್ಧ ತಾಸು ನಾಷ್ಟ ಮಾಡಿ ಅಂತ ಕಬ್ಬು ಕಡಿದ್ ನೋಡ್ರಿ ಮತ್ತೆ. ಸೊ ಫೈನಲಿ ಡೆಬ್ಬಿ ಲೋಡ್ ಆಗ್ಯಾವ, ಸೀಲಿಂಗ್ ಕಟ್ಟತ್ತಾರ ನೋಡ್ರಪ್ಪ. ಸೀಲಿಂಗ್ ಕಟ್ಟಿ ಅವ ತಳಗ ಬರ್ತಾನ್ರಿ ನಾಷ್ಟ ಮಾಡಕ. ನೋಡುನು ಡ್ರೈವರ್ ಬರ್ತಕ ವೇಟಿಂಗ್. ಇದ ನೋಡ್ರಪ್ಪ ತಿಂಡಿ ಪಡ ಹೆಂಗೈತ್ರಿ, ಬೆಂಕ್ಯ. ಏನ್ ಮಾಡಕ್ ಬರುದಿಲ್ರಿ. ಪಡ ಯಾವ ಸಿಕ್ಕಿದ್ ಶಿವನ್ ಮಾತು ಅನ್ಕೋತ ಒಟ್ಟು ಕಡಿತಂದ ನೋಡ್ರಿ. ಈಗ ನಮ್ಮ ಆರ್ಮಿ ಹುಲಿ ಒಬ್ಬ ವಾಡಿ ಯಾಕೆ ಬಂದ ನೋಡ್ರಪ್ಪ. ಯಾಕಂದ್ರ ಇನ್ 2 ದಿವ್ಸನ್ಯಾಗ ಹೋಗಂದನ್ರಿ, ಅದ್ರ ಸಂಬಂಧ ಎಮ್ಮಿಗಳಿಗೆ ವಾಡಿಲ್ಲತ್ ಬಂದನ್ರಿ. ಇವಂತೂ ಆದ ಬಳಿಕ ಅವ್ರ ಅಪ್ಪನ ತರ್ತಾನ್ರಿ. ಮತ್ತೆ ಒಟ್ಟು ಇರುತ್ತಕ ಕೆಲಸ ಮಾಡೋದು ಒಂದರಿ ಒಂದು ಇರುತ್ತಕ ಕೆಲಸ ಮಾಡಿ ಹೊಕ್ಕ ನೋಡ್ರಿ. ಇನ್ನು ಒಟ್ಟ 2 ದಿವ್ಸದಾಗ ಅಂದ್ರೆ ಹೊಕ್ಕ ನೋಡ್ರಲ್ಲ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ಕ ಸಬ್ಸ್ಕ್ರೈಬ್ ಮಾಡ್ರಿಪ್ಪ. ಹಂಗ ನಮ್ಮ ಹಳ್ಳಿ ಕಡೆ ಹುಡುಗರಿಗೆ ಸಪೋರ್ಟ್ ಮಾಡ್ರಿ. ಎಲ್ಲರಿಗೂ ಕೇಳ್ಕೋದು ಒಂದೇ ರೀಪ, ನಮಗೊಂದು ಸ್ವಲ್ಪ ಸಪೋರ್ಟ್ ಮಾಡ್ರಿ ಅಂತ. ಯಾಕಂದ್ರ ನಿಮ್ಮ ಸಪೋರ್ಟ್ ಇದ್ದಾಗ ನಾವು ಮ್ಯಾಗ ಬರ್ತೇವ್ರಿಪ್ಪ. ಒಂದಿಟ ಸಪೋರ್ಟ್ ಇಲ್ಲ ಅಂದ್ರೆ ಏನೂ ಆಗೋದಿಲ್ರಿಪ್ಪ.
ಬಂದ್ ಮಾಡೇನಿ ಬಾರೋ.